C S K ಅಲ್ಲಿ ಯಾರಿಲ್ವಾ?
ಧೋನಿ.
ಧೋನಿನಾ?
ವೇಸ್ಟ್ ನನ್ನ ಮಗ.
ಅವರೆಲ್ಲ legends.
I hate all that C S K haters.
ಹಾ ಹಾ
C S K fans and haters, I hate them. But I like Jai R C B.
hmm
But I like Jai R C B.
ಅಷ್ಟೇ.
ಈ ಸಲ ಕಪ್ ಯಾರ್ದು?
R C B.
R C B.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಾ, ವಿಡಿಯೋ ಯಾಕೆ ಯಾಕೆ ನೀ ಹೇಳ ಆಯ್ತು. ಹಾ, ಏನಿಲ್ಲ, ಸುಮ್ಮನೆ ಹಂಗೆ ಮಾಮೂಲಿ ಯೂಟ್ಯೂಬು ಇನ್ಸ್ಟಾಗ್ರಾಮು ಆ ಥರ ಹಾಕ್ತೀನಿ. ಆರ್ ಸಿ ಬಿ ಜೆರ್ಸಿ ಬಾಯ್ಲಿ. ಎಲ್ಲಿ ಎಲ್ಲ ಇದೆಯಾ? ನಿಮ್ಮ ಮನೆಯವ್ರಿಗೆ ಕಳಿಸ್ತೀನಿ ಇರು ವಿಡಿಯೋ.
ಇಲ್ಲಿಂದ ಇಲ್ಲಿಂದ ಇಲ್ಲಿಂದ.
ಏ ಆರ್ ಸಿ ಬಿ ಜೆರ್ಸಿ ಬಾರಪ್ಪ, ಎಲ್ಲಿದ್ಯಾ? I P L ನೋಡ್ತೀಯಾ? ಎಷ್ಟನೇ ಕ್ಲಾಸ್ ಹೇಳು? ಟೆಂತಾ? ಹೆಸರು?
ಮೋಕ್ಷಿತ.
ಮೋಕ್ಷಿತಾ. ಎಲ್ಲಿ ತಗೊಂಡೆ ಟಿ ಶರ್ಟು?
ಆನ್ಲೈನ್.
ಆನ್ಲೈನಲ್ಲಿ ಎಷ್ಟು?
ಫೋರ್ ಹಂಡ್ರೆಡ್.
ಫೋರ್ ಹಂಡ್ರೆಡಾ? ಇದು ಯಾ ಯಾವ್ದಕ್ಕೆ ಸಪೋರ್ಟ್ ಮಾಡ್ತೀಯ I P L ಅಲ್ಲಿ? ಯಾವ ಟೀಮು? ಆರ್ ಸಿ ಬಿನಾ ಚೆನ್ನೈನಾ?
R C B.
ಹಾಂ, ಪಕ್ಕನಾ?
R C B.
ಹದಿನೆಂಟು ವರ್ಷದಿಂದನೂ ಹೇಳ್ತಾವ್ರಲ್ಲ, ಗೆಲ್ಲುತ್ತೆ ಈ ಸತಿ ಪಕ್ಕ. ಏಯ್ ಬೈಲಿ, ಸಿ ಎಸ್ ಕೆ ಏನಾರು ಹೇಳ, ಒಂದೇ ಮಾತೇನಾರ ಹೇಳ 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 ಹೇಳ್ರ. ಸಿ ಎಸ್ ಕೆ ಏನಾದ್ರು ಹೇಳ್ಬೇಕಂದ್ರೆ ಹೇಳ್ರ. ಆ ಹೇಳ್ರ, ಏನು ಅನ್ನಲ್ವಾ ಸಿ ಎಸ್ ಕೆಗೆ? ಹೇಳ.
C S K whistle ಹೊಡಿ, ತಿಕ್ಕ ಮುಚ್ಕೊಂಡು ಮನೆಗೆ ನಡಿ.
ಯಾಕ ಹಿಂಗ ಅನ್ಬಿಟ್ಟೆ ಸಿ ಎಸ್ ಕೆಗೆ? ಹಾ,
ಅಂದ್ಬಿಡೆ.
ಏಯ್ ಬಾರ ಇಲ್ಲಿ. ಹ್ಮ್ ಹೇಳ ಏನ?
ಸಿ ಎಸ್ ಕೆ ವಿಸಿಲ್ ಹೊಡಿ, ತಿಕ್ಕ ಮುಚ್ಕೊಂಡು ಮನೆಗೆ ನಡಿ. ಬೇಡ ಬೇಡ.
ಹ್ಮ್ ನನ್ಗ ವಿಡಿಯೋ ಮಾಡ್ಬೇಕಾದ್ರೆ ತಲೆ ಓಡೋದು ನನ್ಗೆ. ಹೇಳು ಇವಾಗ.
ಬೇಡ ಅಣ್ಣ.
ಸುಮ್ನೆ ಅಂದೇರೋ ನಾನು. ಏನ ನಿನ್ನ ಹೆಸರು? ಚಿಂಟು?
ಗುನ್ವಿತ್ ಗೌಡ.
ಚಿಂಟು ತರ ಇದೆಯಾ? ಹಾ, ಹೇಳ ನಿನ್ನ ಹೆಸರು?
ಗುನ್ವಿತ್ ಗೌಡ.
ಕನ್ನಡನಾ? ಪಕ್ಕ ಪಕ್ಕ ಲೋಕಲ್?
Kannada.
I P L ನೋಡ್ತೀಯಾ?
Apple.
Apple ಅಲ್ಲ, I P L. ಯಾರು ಸಪೋರ್ಟು? ಆರ್ ಸಿ ಬಿನಾ ಸಿ ಎಸ್ ಕೆನಾ?
R C B.
ಯಾಕ ಯಾಕೆ ಸಪೋರ್ಟ್ ಮಾಡ್ತೀಯ ಆರ್ ಸಿ ಬಿಗೆ?
R C B. ನಾನು ಹೇಳ್ತೀನಿ.
ಹಾ ಹೇಳ, ಏನಕ್ಕೆ ಸಪೋರ್ಟ್ ಮಾಡ್ತೀಯ ಹೇಳ. ಆಯ್ತು, ನೀನ್ ಹೇಳ.
ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀನಿ, ಯಾಕಂದ್ರೆ ಕಿಂಗ್ ಕೊಹ್ಲಿ ಅವನೇ.
ಸಿ ಎಸ್ ಕೆ ಅಲ್ಲಿ ಸಿ ಎಸ್ ಕೆ ಅಲ್ಲಿ ಯಾರಿಲ್ವಾ?
ಫೇವ್ರೆಟ್ ಧೋನಿ.
ಧೋನಿನಾ?
ವೇಸ್ಟ್ ನನ್ನ ಮಗ.
ಅವರೆಲ್ಲ legends.
I hate all that C S K haters.
ಆಹಾ.
C S K fans and haters. I hate them. But I like Jai R C B.
hmm.
But I like Jai R C B.
ಅಷ್ಟೇ.
Give away ಕೊಡ್ತೀರಣ್ಣ ನೀವು ಫಾಲೋವರ್ಸ್ಗೆ?
ಏನಕ್ಕೆ?
ನಿಮ್ಮ ಫಾಲೋವರ್ಸ್ಗೆ ನಿಮ್ಮ ಫಾಲೋವರ್ಸ್ಗೆ ಯಾಕಂದ್ರೆ ಅವ್ರು ನಿಮ್ಗೆ ಫಾಲೋ ಮಾಡಿರ್ತಾರಲ್ಲ, ಕಷ್ಟ ಬಿದ್ದು ನಿಮ್ಮ ವಿಡಿಯೋಗಳೆಲ್ಲ ನೋಡಿ.
ಏನು ಕೊಡ್ಬೇಕು? ಅದಕ್ಕೆಲ್ವಾ ವಿಡಿಯೋ ನೋಡ್ಲಿ ಅಂತ ಬಿಟ್ಟೆ ಕಷ್ಟಪಟ್ಟು ಮಾಡೋದು ವಿಡಿಯೋನ.
ಹ್ಞೂ ಗಿಫ್ಟ್ ಏನು ಕೊಡಲ್ಲ ನಿಮ್ಮ ಫಾಲೋವರ್ಸ್ಗೆ?
ಆ, ಇವಾಗ ಕೊಡಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಸರಿನಾ?
ಫಸ್ಟ್ ಬಂದರೆ ನೀವು ನಮ್ಮೂರಿಗೆ ಬರಬೇಕಷ್ಟೆ. ನೆಕ್ಸ್ಟ್ ಟೈಮ್ ನೀವು ಗಿವ್ ಅವೇ ಕೊಡಬೇಕು, ಏನಾನ ಗಿಫ್ಟು ಏನಾನ ಆ ಥರ ನಿಮ್ಮ ಫಾಲೋವರ್ಸ್ಗೆ.
ಹಾಂ. ಹ್ಞೂ. ಸರಿ ಸರಿ, ಆಯಿತು, ಕೊಡೋಣ ಆಯ್ತಾ?
ಹ್ಞೂ
ಹ್ಞೂ.
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಣ್ಣ, ನಿಮ್ಮ ನಂಬರ್ ಏನು?
ನಂಬರಾ?
ಹ್ಞೂ ಸುಮ್ಮನೆ ಇರುತ್ತೆ, ಕೊಡ್ರಿ ಅಣ್ಣ.
ಏನಕ್ಕೆ? ಹೌದಾ?
ಹ್ಞೂ
ಸೆವೆನ್ ಫೋರ್ ಹ್ಞೂ.
ಸೆವೆನ್ ಫೋರ್. ಹಿಂಗೆ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರ್ತೀರ, ನೋಡ್ತಾ ಇರ್ತೀನಿ ನಿಮ್ಮದು.
ಸರಿ ಸರಿ, ಆಯಿತು, ಫಾಲೋ ಮಾಡಾಯ್ತಾ?
ಹ್ಞೂ ಫಾಲೋ ಮಾಡಿದ್ದೀನಿ ಅಣ್ಣ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ತೋರಿಸ್ತೀನಿ ನೋಡ್ರಿ.
ಹೌದಾ? Thank you, thank you ಚಿನ್ನ. ನಿಂದೇನಾ ಮೊಬೈಲ್ ಇದು?
ಹ್ಞೂ ನೋಡ್ರಿ ಅಣ್ಣ, ಫಾಲೋ ಮಾಡಿದ್ದೀನಿ.
ಅಯ್ಯ, ಏನ ನೀ? ಅಯ್ಯ, ಹಾಂ, thanks thanks.
ಹ್ಞೂ ನಮ್ದಿದೆ ಮನೆ.
ಹಾಂ, ಹೌದಾ?
ಹ್ಞೂ ಹ್ಞೂ ಸರಿ, ಬರ್ತಾ ಇರ್ರಿ, ಕಾಲ್ ಮಾಡ್ತಾ ಇರ್ತೀನಿ ನಮ್ಮೂರಿಗೆ.
ಇದೇ ಥರ ಸಪೋರ್ಟ್ ಮಾಡಾಯ್ತಾ? ಹ್ಞೂ, ಸರಿ ಸರಿ.
ಗಿವ್ ಅವೇ ಬೇಗ ಸ್ಟಾರ್ಟ್ ಮಾಡಿರಿ.
ಗಿವ್ ಅವೇ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಹ್ಞೂ
ಇದು ಇಪ್ಪತ್ತೆಂಟನೇ ತಾರೀಕು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಮ್ಯಾಚ್ ಐತೆ.
ಹ್ಞೂ ಹ್ಞೂ ಆರ್ ಸಿ ಬಿನೇ,
ಯಾವ್ದು ಗೆಲ್ಲುತ್ತೆ ಹೇಳು? ಯಾವ್ದು ಗೆಲ್ಲಬೇಕು
ಆರ್ ಸಿ ಬಿನೇ.
ಹೇಳು ಮತ್ತೆ ಒಂದು ಡೈಲಾಗು.
ಅವಾಗ ಮೊಯ್ಲಿ, ಇವಾಗ ಕೊಹ್ಲಿ. ಮಣ್ತೋಡ ಜೆ ಸಿ ಬಿ, ಕಪ್ಪೊಡಿಯೋ R C B. Tooth ಪೇಸ್ಟಲ್ಲಿ ಉಪ್ಪು, ಆರ್ ಸಿ ಬಿ ಕಪ್ಪು. ಸಿ ಎಸ್ ಕೆ ಅವರೆಲ್ಲ ಉರ್ಕೊಂಡು ಹೋಗ್ಬಿಡ್ಬೇಕು ಮನೆಕ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.